ಸ್ನೇಹಿತರೆ, ನನ್ನ ಹೆಸರು ಮೀನಾ. ನೋಡಲು ನಾನು ಸುಂದರವಾಗಿದ್ದೆ. ಈಗ ತಾನೇ ನಾನು ಮೂವತ್ತೈದು ವಯಸ್ಸಿನವಳಾಗಿದ್ದೆ. ಸ್ನೇಹಿತರೆ, ಮದುವೆಯಾದಾಗ ನಾನು ನೋಡಲು ತುಂಬಾ ಚೆನ್ನಾಗಿದ್ದೆ. ಮದುವೆಯಾದಾಗ ನನ್ನ ಗಂಡ ನನ್ನನ್ನು ತುಂಬಾ ಪ್ರೀತಿಸುತ್ತಿದ್ದ. ಏನಿದು ತಿಂದು ದಪ್ಪಗಾಗು, ಎಷ್ಟು ಸನಕಲಾಗಿದ್ದೀಯಾ ಅಂತ ಮನೆಯಲ್ಲಿ ಎಲ್ಲರೂ ಹೇಳುತ್ತಿದ್ದರು. ನನ್ನ ಗಂಡನಿಗೆ ನಾನು ತುಂಬಾ ಇಷ್ಟವಾಗಿದ್ದೆ. ನಾನು ಏನು ಹೇಳಿದರೂ ಮಾಡುತ್ತಿದ್ದ. ಎಲ್ಲಾ ಸಂಬಂಧಿಕರ ಮನೆಗಳಿಗೆ ನಾವು ಹೋಗಿ ಬರುತ್ತಿದ್ದೆವು. ಮದುವೆಯಾದ ಮೇಲೆ ದಿನಗಳು ಕಳೆಯುತ್ತಿದ್ದವು. ನನ್ನ ಅತ್ತೆ ಕೆಲವು ದಿನಗಳ ನಂತರ ತೀರಿಕೊಂಡರು. ಅತ್ತೆ ಇರುವಾಗ ನನಗೆ ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ನನ್ನ ತವರು ಮನೆಯಲ್ಲಿ ಮೊದಲಿನಿಂದಲೂ ಬಡತನವಿತ್ತು. ಆದರೆ ಅಲ್ಲಿ ನನ್ನನ್ನು ಪ್ರೀತಿಸುವ ವ್ಯಕ್ತಿಗಳಿಗೆ ಕಡಿಮೆ ಇರಲಿಲ್ಲ. ಆದರೆ ಅತ್ತೆ ತೀರಿಕೊಂಡ ನಂತರ ಮನೆಯ ಜವಾಬ್ದಾರಿ ನನ್ನ ಮೇಲೆ ಬಿತ್ತು. ನನ್ನ ಅಕ್ಕನ ಮದುವೆಯಾಯಿತು. ನನ್ನ ಭಾವ ಕೂಡ ಮದುವೆಯಾಗಿ ನಗರದಲ್ಲಿ ನೆಲೆಸಿದ. ಮದುವೆಯಾಗಿ ಸುಮಾರು ಎರಡು ಮೂರು ವರ್ಷಗಳಾಯಿತು. ಮಕ್ಕಳು ಕೂಡ ಆದರು. ಗಂಡ ಕೂಡ ಒಳ್ಳೆಯ ಕೆಲಸದಲ್ಲಿದ್ದ. ಪ್ರತಿ ತಿಂಗಳ ಸಂಬಳವನ್ನು ನನ್ನ ಕೈಗೆ ಕೊಡುತ್ತಿದ್ದ. ನನಗೆ ಏನು ಬೇಕೋ ಅದನ್ನು ತಂದುಕೊಳ್ಳುತ್ತಿದ್ದೆ. ಆರಾಮದಾಯಕ ಜೀವನ ನಡೆಸುತ್ತಿದ್ದೆ. ತಿಂದು ಕುಡಿಯುವುದು ಅಷ್ಟೇ ಇತ್ತು. ಮನೆಯಿಂದ ನಾನು ಎಲ್ಲಿಯೂ ಹೋಗುತ್ತಿರಲಿಲ್ಲ. ಮದುವೆಯಾಗಿ ನಾಲ್ಕೈದು ವರ್ಷಗಳಾದರೂ ವಯಸ್ಸಾದಂತೆ ನನ್ನ ತೂಕವು ಹೆಚ್ಚಾಗುತ್ತಿತ್ತು. ಮೊದಲಿಗಿಂತ ದಪ್ಪಗಾಗಿದ್ದೆ. ನನಗೆ ನನ್ನ ಬಗ್ಗೆ ಗಮನವಿರಲಿಲ್ಲ. ನನ್ನ ಗಂಡ ಯಾವಾಗಲೂ ಹೇಳುತ್ತಿದ್ದ, ಸ್ವಂತದ ಬಗ್ಗೆ ಗಮನ ಕೊಡು, ವ್ಯಾಯಾಮ ಮಾಡು ಎಂದು. ಆದರೆ ನಾನು ಅವನ ಮಾತನ್ನು ಕೇಳುತ್ತಿರಲಿಲ್ಲ. ನಿಧಾನವಾಗಿ ಎಲ್ಲವೂ ಸರಿಹೋಗುತ್ತದೆ ಎನ್ನುತ್ತಿದ್ದೆ. ಎರಡು ಮೂರು ವರ್ಷಗಳಲ್ಲಿ ನನ್ನಲ್ಲಿ ತುಂಬಾ ಬದಲಾವಣೆ ಆಯಿತು. ಮೊದಲಿನ ಬಟ್ಟೆಗಳು ಹಾಕಿಕೊಳ್ಳಲು ಆಗುತ್ತಿರಲಿಲ್ಲ. ಲವಿಕೆಗಳು ಹಾಕಿಕೊಳ್ಳಲು ಆಗುತ್ತಿರಲಿಲ್ಲ. ಸೀರೆಗಳು ಸಹ ಗಿಡ್ಡವಾಗುತ್ತಿದ್ದವು. ನನ್ನ ಗಂಡನಿಗೆ ನಾನು ಇಷ್ಟವಾಗುತ್ತಿರಲಿಲ್ಲ. ಮೊದಲಿನಂತೆ ನನ್ನನ್ನು ಪ್ರೀತಿಯಿಂದ ಹತ್ತಿರ ತೆಗೆದುಕೊಳ್ಳುತ್ತಿರಲಿಲ್ಲ. ಈಗ ಕೆಲಸದ ಸಲುವಾಗಿ ಅವರು ಊರಿಗೆ ಹೋಗಿದ್ದರು. ವಾರಕ್ಕೆ ಒಂದು ಎರಡು ಬಾರಿ ಬರುತ್ತಿದ್ದರು. ಈಗ ತಿಂಗಳುಗಟ್ಟಲೆ ಬರುತ್ತಿರಲಿಲ್ಲ. ನನಗೆ ತುಂಬಾ ಬೇಸರವಾಗುತ್ತಿತ್ತು. ತಿಂಗಳಿಗೊಮ್ಮೆ ಬಂದರೂ ನನ್ನ ಪಕ್ಕದಲ್ಲಿದ್ದರು ನನ್ನನ್ನು ಪ್ರೀತಿಯಿಂದ ನೋಡುತ್ತಿರಲಿಲ್ಲ. ನಾನೇ ಅವರನ್ನು ಬೇಡಿಕೊಳ್ಳುತ್ತಿದ್ದೆ. ಅವರು ಯಾವಾಗಲೂ ಮುಖ ಸಿಂದರಿಸಿಕೊಳ್ಳುತ್ತಿದ್ದನು. ನನಗೆ ತುಂಬಾ ಬೇಸರವಾಗುತ್ತಿತ್ತು. ಅವರಿಗೆ ನಾನು ನೇರವಾಗಿ, ನನಗಿಂತ ಚೆನ್ನಾಗಿ ಯಾರಾದರೂ ಸಿಕ್ಕಿದ್ದಾರಾ? ಇತ್ತೀಚೆಗೆ ನಿಮಗೆ ಏನಾಗಿದೆ? ಹತ್ತಿರದಲ್ಲಿದ್ದರೂ ಪರಕೀಯರಂತೆ ಏಕೆ ವರ್ತಿಸುತ್ತಿದ್ದೀರಿ? ನನ್ನನ್ನು ಹತ್ತಿರ ತೆಗೆದುಕೊಳ್ಳುವುದಿಲ್ಲ, ನನ್ನ ಮನಸ್ಸನ್ನು ಶಾಂತ ಮಾಡುವುದಿಲ್ಲ ಎಂದು ಕೇಳಿದೆ. ಆಗ ಸಂಜೆಯಿಂದಲೇ ನಮ್ಮಿಬ್ಬರಿಗೂ ಜಗಳ ಶುರುವಾಯಿತು. ಆಗ ಅವರು, ನೀನು ನನಗೆ ಇಷ್ಟವಿಲ್ಲ, ಮೊದಲಿನ ತರಹ ಇಲ್ಲ, ನೀನು ನೋಡಲು ದಪ್ಪಗಿದ್ದೀಯಾ, ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಎಂದು ಹೇಳಿದರು. ನಾನು ಸ್ವಲ್ಪ ಜೋರಾಗಿ ಮಾತನಾಡಿದರೆ ಅವರು ನನಗೆ ವಿಚ್ಛೇದನ ಕೊಡು, ನೀನು ಸಂತೋಷವಾಗಿರು ಮತ್ತು ನಾನು ನೆಮ್ಮದಿಯಿಂದ ಇರುತ್ತೇನೆ ಎಂದು ಹೇಳಿದರು. ಆಗ ನಾನು ರಾತ್ರಿ ಇಡೀ ನಿದ್ದೆ ಮಾಡಲಿಲ್ಲ. ಅವರು ಮಾತ್ರ ನೆಮ್ಮದಿಯಿಂದ ಮಲಗಿದ್ದರು. ನಾನು ಏನು ಕೇಳಿದೆ ಎಂದು ನನಗೆ ಅರ್ಥವಾಗುತ್ತಿರಲಿಲ್ಲ. ಆಗ ನನಗೆ ಅವರ ಸಂಬಂಧ ಬೇರೆ ಕಡೆ ಇದೆ ಎಂದು ಅರ್ಥವಾಯಿತು. ನಾನು ಕೂಡ ನನಗೆ ನಿಮ್ಮ ಅವಶ್ಯಕತೆ ಇಲ್ಲ, ನಿಮಗೆ ಹೇಗೆ ಬೇಕು ಹಾಗೆ ಇರಿ ಎಂದು ಹೇಳಿದೆ. ನಾನು ಕೋಪದಲ್ಲಿ ಮಾತನಾಡಿದೆ. ರಾತ್ರಿ ನನ್ನ ತಲೆ ತುಂಬಾ ನೋಯುತ್ತಿತ್ತು. ನನಗೆ ನಿದ್ದೆಯೂ ಬರಲಿಲ್ಲ. ಆದರೆ ನಿಜವಾಗಿಯೂ ಆ ದಿನದಿಂದ ಎರಡು ಮೂರು ತಿಂಗಳು ನನ್ನ ಗಂಡ ನನಗೆ ಫೋನ್ ಮಾಡಲಿಲ್ಲ, ದುಡ್ಡು ಕೂಡ ಕಳುಹಿಸಲಿಲ್ಲ ಮತ್ತು ನನ್ನನ್ನು ಭೇಟಿಯಾಗಲು ಬರಲಿಲ್ಲ. ಆಗ ನಾನು ನಿರ್ಧರಿಸಿದೆ, ಅವನ ದಾರಿ ಈಗ ಮುಕ್ತವಾಗಿದೆ, ನಾನು ಬೇರೆಯಾಗುತ್ತೇನೆ. ಸಿಕ್ಕ ಕೆಲಸವನ್ನು ಮಾಡುತ್ತಿದ್ದೆ. ವಾರದಲ್ಲಿ ಎರಡು ಮೂರು ದಿನ ಕೆಲಸಕ್ಕೆ ಹೋಗುತ್ತಿದ್ದೆ. ಆದರೂ ನನ್ನಲ್ಲಿ ಯಾವುದೇ ಬದಲಾವಣೆ ಇರಲಿಲ್ಲ. ಉಲ್ಟಾ ನನಗೆ ನಡೆಯಲು ಕೂಡಲೂ ಕಷ್ಟವಾಗುತ್ತಿತ್ತು. ಸಂಜೆ ನಾನು ಮನೆಯ ಹೊರಗೆ ಬಾಗಿಲಲ್ಲಿ ಕುಳಿತಿದ್ದೆ. ನಮ್ಮ ಪಕ್ಕದ ಮನೆಯಲ್ಲಿ ಸುಮಿತ್ ಎಂಬ ಯುವಕ ಬಂದಿದ್ದ. ಅವನು ತನ್ನ ಕುಟುಂಬದೊಂದಿಗೆ ಅಲ್ಲಿ ವಾಸಿಸುತ್ತಿದ್ದ. ಪ್ರತಿದಿನ ಸಂಜೆ ಅವನು ಒಂದು ಬ್ಯಾಗನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಹೋಗುತ್ತಿದ್ದ. ಅವನು ಪ್ರತಿದಿನ ಸಣ್ಣ ಚೀಲವನ್ನು ಮತ್ತು ಕೈಯಲ್ಲಿ ಬಾಟಲಿಯನ್ನು ಹಿಡಿದುಕೊಂಡು ಎಲ್ಲಿಗೆ ಹೋಗುತ್ತಾನೆ ಎಂದು ನಾನು ಯೋಚಿಸುತ್ತಿದ್ದೆ. ಟೀ ಶರ್ಟ್ನಲ್ಲಿ ಅವನನ್ನು ನೋಡಲು ಒಂದು ರೀತಿಯ ಮಜಾ ಆಯಿತು. ಪ್ರತಿದಿನ ಸಂಜೆ ಏಳು ಗಂಟೆಗೆ ಅವನು ಮನೆಗೆ ಹಿಂತಿರುಗುತ್ತಿದ್ದ. ಅವನು ನೋಡಲು ತುಂಬಾ ಆಕರ್ಷಕವಾಗಿ ಕಾಣುತ್ತಿತ್ತು. ಖಂಡಿತವಾಗಿಯೂ ಅವನು ಜಿಮ್ಗೆ ಹೋಗುತ್ತಿರಬೇಕು ಎಂದು ನಾನು ಯೋಚಿಸುತ್ತಿದ್ದೆ. ಗಡ್ಡ ಬೆಳೆದ ಕೂದಲು ಮತ್ತು ಅವನನ್ನು ನೋಡುತ್ತಿದ್ದಂತೆ ನನ್ನ ಮನಸ್ಸು ಚಂಚಲವಾಗುತ್ತಿತ್ತು. ನನಗೆ ಅವನು ತುಂಬಾ ಇಷ್ಟವಾಗಿದ್ದ. ನಾನೇ ಏಕೆ ನನ್ನ ಗೆಳತಿಯರು ಕೂಡ ಅವನ ಬಗ್ಗೆ ಮಾತನಾಡುತ್ತಿದ್ದರು. ಎಷ್ಟು ಚೆನ್ನಾಗಿ ಕಾಣುತ್ತಾನೆ, ಯುವಕನಾಗಿದ್ದಾನೆ ಮತ್ತು ತುಂಬಾ ಆಕರ್ಷಕನಾಗಿದ್ದಾನೆ ಎಂದು. ಅವನಿಲ್ಲದೆ ನನಗೆ ನೆಮ್ಮದಿ ಇಲ್ಲ. ಅವಕಾಶ ಸಿಕ್ಕರೆ ನಾನು ಅವನಿಂದ ಸಂತೋಷ ಪಡೆಯುತ್ತೇನೆ ಎಂದು ನನ್ನ ಗೆಳತಿಯರು ಹೇಳುತ್ತಿದ್ದರು. ಹುಡುಗಿಯರು ಕೂಡ ಅವನಿಗೆ ಹುಚ್ಚರಾಗಿದ್ದರು. ಆದರೆ ಅವನ ಸ್ವಭಾವ ತುಂಬಾ ಶಾಂತವಾಗಿತ್ತು. ನನಗೆ ಯಾರೊಂದಿಗೂ ಮಾತಾಡಲು ಇಷ್ಟವಿರಲಿಲ್ಲ. ಹೊಸಬನಾಗಿದ್ದರೂ ತನ್ನ ಗಾಡಿ ತೆಗೆದುಕೊಂಡು ಯಾವಾಗಲೂ ಸುತ್ತಾಡಲು ಹೋಗುತ್ತಿದ್ದ. ಅವನಿಗೆ ಅಕ್ಕಪಕ್ಕದಲ್ಲಿ ಸ್ನೇಹಿತರು ಯಾರೂ ಇಲ್ಲವೆಂದು ನನಗೆ ಗೊತ್ತಿತ್ತು. ಅವನು ಯಾರೊಂದಿಗೂ ಹೆಚ್ಚಾಗಿ ಮಾತನಾಡುತ್ತಿರಲಿಲ್ಲ. ಒಂದು ದಿನ ಏನಾಯಿತೆಂದರೆ, ರಾತ್ರಿ ಸುಮಾರು ಒಂದು ಗಂಟೆ ಆಗಿತ್ತು. ಆದರೂ ನನಗೆ ನಿದ್ದೆ ಬರುತ್ತಿರಲಿಲ್ಲ. ಈ ಹಾಸಿಗೆಯಿಂದ ಆ ಹಾಸಿಗೆಗೆ ಹೊರಳಾಡುತ್ತಿದ್ದೆ. ನನ್ನ ಮನಸ್ಸಿನಲ್ಲಿ ಅವನದೇ ಯೋಚನೆ ಬರುತ್ತಿತ್ತು. ನನ್ನ ಮುಖವು ತುಂಬಾ ಬೇಸರದಿಂದ ಕೂಡಿತ್ತು. ನಾನು ತುಂಬಾ ದುಃಖಿತಳಾಗಿದ್ದೆ. ಕೊನೆಗೆ ನಾನು ಹೊರಗೆ ಬಂದು ಕುಳಿತೆ. ನನ್ನ ಮನಸ್ಸು ತುಂಬಾನೇ ನೊಂದಿತ್ತು. ಆ ಸಮಯದಲ್ಲಿ ಬಹುಶಃ ಅವನು ಎಲ್ಲೋ ಹೊರಗೆ ಹೋಗಿದ್ದ. ಸರಿಯಾಗಿ ಆಗಲೇ ಅವನು ಮನೆಗೆ ಬಂದ. ಬೈಕ್ ಮೇಲೆ ಬಂದವನು ಅದನ್ನು ಹೊರಗಿನ ಅಂಗಳದಲ್ಲಿ ನಿಲ್ಲಿಸಿ ಲಾಕ್ ಮಾಡಿದ ಕೈಯಲ್ಲಿ ಕಿಲಿಯನ್ನು ತಿರುಗಿಸುತ್ತ ಹಾಡನ್ನು ಗುಣಗುಣಿಸುತ್ತ ಮನೆಗೆ ಹೋಗುತ್ತಿದ್ದ. ನನಗೆ ತಡೆಯಲಾಗದೆ ಅವನನ್ನು ಕೂಗಿದೆ, ಸುಮಿತ್ ಸುಮೇತ್. ಅವನು ಅತ್ತಿತ್ತ ನೋಡಿದ, ಯಾರೂ ನೋಡುತ್ತಿಲ್ಲ ತಾನೇ ಎಂದು ಖಚಿತ ಪಡಿಸಿಕೊಂಡ. ನಂತರ ನನ್ನ ಕಡೆ ನೋಡಿ ಹೇಳಿ ಏನಾಯಿತು ಎಂದ. ನಾನು ಇಲ್ಲಿ ಬಾ, ಎಲ್ಲಿ ಹೋಗಿದ್ದೆ, ಇಷ್ಟು ರಾತ್ರಿ ಯಾರಾದರೂ ಗೆಳತಿಯಿದ್ದಾರೆ ಎಂದೆ. ಅವನು ಇಲ್ಲ ಏನಿಲ್ಲ, ಹಾಗೆ ಸುಮ್ಮನೆ ಸುತ್ತಾಡಲು ಹೋಗಿದ್ದೆ ಎಂದ. ನಾನು ಈಗ ರಾತ್ರಿ ಎಷ್ಟು ಹೊತ್ತಾಗಿದೆ ನೋಡು ಎಂದೆ. ಅದಕ್ಕವನು ಹೌದು, ಸ್ವಲ್ಪ ತಡವಾಯಿತು ಎಂದ. ನಾನು ನಿಮ್ಮದು ಸರಿ, ಮದುವೆಯಾಗಿಲ್ಲ, ಅದಕ್ಕೆ ಚಿಂತೆ ಇಲ್ಲ ಎಂದೆ. ಅದಕ್ಕವನು ಹೌದು, ಆ ರೀತಿ ನೋಡಿದರೆ ನಾನು ಅದೃಷ್ಟವಂತನೇ ಸರಿ, ನೀವು ಒಬ್ಬರೇ ಇರುತ್ತೀರಾ ಎಂದು ಕೇಳಿದ. ನಾನು ಹೌದು, ನಾನು ಒಬ್ಬಳೇ ಇರುವುದು, ರಾತ್ರಿಯಲ್ಲ ನೀವು ಸಹ ತಡವಾಗಿ ಎಚ್ಚರವಿದ್ದಿರಲ್ಲ ಎಂದೆ. ನಾನು ಯಾವುದಕ್ಕಾಗಿ ಎಚ್ಚರವಾಗಿದ್ದೇನೆಂದು ಅವನಿಗೆ ಹೇಗೆ ತಿಳಿಯುತ್ತದೆ? ಆದರೂ ನಾನು ನನಗೆ ನಿದ್ದೆಯೇ ಬರುತ್ತಿಲ್ಲ, ಮನೆಯಲ್ಲಿ ಒಬ್ಬಂಟಿಯಾಗಿ ಬೇಸರವಾಗುತ್ತಿದೆ ಎಂದೇ. ನಿಜ ಹೇಳು, ನಿನಗೆ ಯಾರು ಗೆಳತಿ ಇಲ್ಲವೇ ಎಂದು ಕೇಳಿದೆ. ಅವನು ಇಲ್ಲ ಎಂದ. ನಾನು ಹಾಗಾದರೆ ಗೆಳತಿಯೊಬ್ಬಳನ್ನು ಮಾಡಿಕೋ ಎಂದು ಸಲಹೆ ನೀಡಿದೆ. ಅದಕ್ಕವನು ಇಲ್ಲ, ಸಿಕ್ಕರೆ ನೋಡೋಣ, ಕೆಲಸ ಏನಾದರೂ ಮಾಡುತ್ತೀಯಾ ಎಂದು ಕೇಳಿದೆ. ಆಗ ಅವನು ಹೌದು, ಕೆಲಸ ಹುಡುಕುತ್ತಿದ್ದೇನೆ, ಮನೆಯಲ್ಲಿ ಯಾವಾಗಲೂ ದುಡ್ಡು ಸಂಪಾದಿಸು, ಇದು ಮಾಡು ಅದು ಮಾಡು ಅಂತ ಹೇಳುತ್ತಲೇ ಇರುತ್ತಾರೆ, ಆದರೆ ನನಗೆ ಕೆಲಸವೇ ಸಿಗುತ್ತಿಲ್ಲ, ಅದರಲ್ಲಿ ನಾನು ಏನು ಮಾಡಲಿ ಎಂದ. ನಾನು ಹೌದೇ ಎಂದೆ. ಅವನು ಸರಿ ಹೋಗುತ್ತೇನೆ, ತುಂಬಾ ನಿದ್ದೆ ಬರುತ್ತಿದೆ ಎಂದ. ಅವನು ಹಾಗೆ ಹೇಳಿದ ನಂತರ ನನ್ನ ಮನಸ್ಸು ಬೇಸರವಾಯಿತು. ನಾನು ಸ್ವಲ್ಪ ಹೊತ್ತು ಇರು ಎಂದೆ. ಅವನು ಸ್ವಲ್ಪ ಹೊತ್ತು ನಿಂತು ಏನೋ ಮಾತಾಡಿದೆ. ನಂತರ ಅವನು ಹೋದ. ನನ್ನ ಮನಸ್ಸಿನಲ್ಲಿರುವ ಮಾತನ್ನು ಹೇಳುವ ಧೈರ್ಯ ಮಾತ್ರ ಬರಲಿಲ್ಲ. ಆ ಸಮಯದಲ್ಲಿ ನನಗೆ ತುಂಬಾ ಆಸೆಯಿದ್ದರೂ ನನ್ನ ಮನಸ್ಸನ್ನು ತಡೆದುಕೊಂಡೆ. ಆದರೆ ಅಲ್ಲಿಂದ ಮುಂದೆ ಅವನು ನನಗೆ ಮತ್ತೆ ಮತ್ತೆ ನೆನಪಾಗುತ್ತಿದ್ದ. ನಂತರ ನನಗೆ ತಿಳಿಯಿತು ಅವನಿಗೆ ದುಡ್ಡಿನ ಅವಶ್ಯಕತೆ ತುಂಬಾ ಇದೆ ಎಂದು. ಒಂದು ದಿನ ನಾನು ಅವನಿಗೆ ಫೋನ್ ಮಾಡಿದೆ. ಅವನ ನಂಬರ್ ನನಗೆ ಹೇಗೋ ಸಿಕ್ಕಿತ್ತು. ಮೊದಲಿಗೆ ಅವನು ನನ್ನನ್ನು ಗುರುತಿಸಲಿಲ್ಲ. ಆದರೆ ನಾನು ಅವನಿಗೆ ನಾನು ನಿನಗೆ ಕೆಲಸ ಕೊಡುತ್ತೇನೆ, ಆದರೆ ಅದಕ್ಕೆ ಬದಲಾಗಿ ನೀನು ನನಗೇನು ಕೊಡುತ್ತೀಯಾ ಎಂದೆ.
ಅವನಿಗೆ ನನ್ನ ಮಾತು ಏನೂ ಅರ್ಥವಾಗಲಿಲ್ಲ. ಎರಡು ಬಾರಿ ಏನು ಕೆಲಸ ಎಂದು ಕೇಳಿದ. ನಾನು ಕೆಲವು ವಿಷಯಗಳನ್ನು ನಾನು ನಿನಗೆ ನೇರವಾಗಿ ಹೇಳುತ್ತೇನೆ ಎಂದೆ. ನಾನು ಉದ್ದೇಶಪೂರ್ವಕವಾಗಿ ಅಂಗಳದಲ್ಲಿದ್ದರೂ ನನ್ನ ಸೀರೆಯ ಅದನ್ನು ಸರಿಸುತ್ತಿದ್ದೆ. ಅವನು ನೋಡುತ್ತಿದ್ದ, ಆದರೆ ಅವನ ಮುಖದಲ್ಲಿ ಯಾವುದೇ ಭಾವನೆಗಳೂ ಇರಲಿಲ್ಲ. ನಾನು ಎಲ್ಲಾ ಪ್ರಯತ್ನಗಳನ್ನು ಮಾಡಿ ನೋಡಿದೆ, ಆದರೆ ಅವನು ನನಗೆ ಒಂದು ಅವಕಾಶವನ್ನು ಕೊಡಲಿಲ್ಲ. ಕೊನೆಗೆ ನಾನು ಅವನಿಗೆ ಫೋನ್ನಲ್ಲಿ ಮಾತನಾಡಿದೆ. ನಿನಗೆ ದುಡ್ಡಿನ ಅವಶ್ಯಕತೆ ಇದೆಯಂತೆ, ಕೆಲಸ ಬೇಕಂತೆ ಎಂದೆ. ಅದಕ್ಕವನು ಹೌದು ಎಂದ. ನನ್ನ ಒಂದು ಕೆಲಸ ಮಾಡುತ್ತೀಯಾ ಅವನು ಹೇಳಿ ಎಂದ. ಆಗ ನಾನು ಹೇಳಿದೆ, ನೋಡು, ನಾನು ಒಬ್ಬಳೇ ಇರುವುದು, ಯುವತಿಯಾಗಿದ್ದರು ಸ್ವಲ್ಪ ದಪ್ಪ ಇರುವುದರಿಂದ ನನಗೆ ಬಹಳ ದಿನಗಳಿಂದ ಸಂತೋಷ ಸಿಕ್ಕಿಲ್ಲ, ನೀನು ನನಗೆ ಸಂತೋಷ ಕೊಡುತ್ತೀಯಾ ಎಂದೆ. ಆದರೂ ಅವನಿಗೆ ಏನೂ ಅರ್ಥವಾಗಲಿಲ್ಲ. ಅವನು ನೀಟಾಗಿ ಹೇಳಿ, ನಿಮ್ಮ ಮಾತೇನು ನನಗೆ ಅರ್ಥವಾಗುತ್ತಿಲ್ಲ ಎಂದ. ನನ್ನ ಮನಸ್ಸನ್ನು ಶಾಂತ ಮಾಡು ಎಂದೆ. ಆಗ ಅವನಿಗೆ ಅರ್ಥವಾಯಿತು. ಅವನು ಏನು ಹೇಳುತ್ತಿದ್ದೀರಿ, ನಾನು ಆ ರೀತಿ ಯೋಚನೆ ಮಾಡುವುದಿಲ್ಲ ಎಂದ. ಅವನು ಫೋನ್ ಮಾಡುತ್ತಾನೆಂದು ನಾನು ಅಂದುಕೊಂಡಿರಲಿಲ್ಲ. ಸರಿ, ಸಂಜೆಯ ಸಮಯ ಸರಿಯಾಗಿ ನನ್ನ ಫೋನಿಗೆ ಅವನ ಕರೆ ಬಂತು. ನಾನು ತುಂಬಾ ಯೋಚನೆ ಮಾಡಿದೆ. ನೀವು ನನಗೆ ತುಂಬಾ ಇಷ್ಟ ಎಂದು ಹೇಳಿದ. ನೀವು ದಪ್ಪಗಿದ್ದರೂ ಏನು ನಿಮ್ಮ ಮೇಲೆ ನನಗೆ ಪ್ರೀತಿ ಇದೆ. ಬಹಳ ದಿನಗಳಿಂದ ನನಗೆ ಆಸೆ ಇತ್ತು, ಈಗ ನೀವೇ ನನ್ನ ಆಸೆಯನ್ನು ಪೂರ್ತಿ ಮಾಡಬಹುದು. ಯಾವಾಗ ಬರಲಿ ಎಂದು ಕೇಳಿದ. ನಾನು ಯಾವಾಗ ಬೇಕಾದರೂ ಬಾ, ಆದರೆ ನಿನ್ನ ಮನೆಯವರು ಎಂದೆ. ಅದಕ್ಕವನು ಎರಡು ದಿನದಲ್ಲಿ ಮನೆಯವರೆಲ್ಲ ಹೊರಗೆ ಹೋಗುತ್ತಾರೆ, ಆವಾಗ ಬರುತ್ತೇನೆ ಎಂದ. ಆ ಎರಡು ದಿನಗಳು ನನಗೆ ಎರಡು ವರ್ಷಗಳಂತೆ ಕಳೆಯುತ್ತಿದ್ದವು. ಹೇಗೋ ಅವನ ಮನೆಯವರು ಹೋದರು. ಸಂಜೆಯ ಸಮಯವಾಗಿತ್ತು. ಅವನು ನನ್ನ ಮನೆಗೆ ಊಟಕ್ಕೆ ಬಂದ. ಅವನು ಜಿಮ್ಗೆ ಹೋಗಿರಲೇ ಇಲ್ಲ. ಅವನು ಬರೀ ಬರ್ಮುಡ ಹಾಕಿಕೊಂಡಿದ್ದ ಮತ್ತು ಅವನ ಗಟ್ಟಿಮುಟ್ಟಾದ ಪರ್ಸನಾಲಿಟಿ ನಾನು ಅವನ ಟೀ ಶರ್ಟ್ನಿಂದಲೇ ನೋಡುತ್ತಿದ್ದೆ. ನನ್ನ ಜೀವವು ಚಡಪಡಿಸುತ್ತಿತ್ತು. ನಾವು ಇಬ್ಬರೂ ಹೊಟ್ಟೆ ತುಂಬಾ ಊಟ ಮಾಡಿದೆವು. ಅವನು ಹೋಗಿ ಬೆಡ್ ಮೇಲೆ ಕುಳಿತಿದ್ದ. ನನ್ನ ದಾರಿ ಕಾಯುತ್ತಿದ್ದ. ನಾನು ನಾಚಿಕೆಯಿಂದ ಹೋದೆ. ಅವನು ನನ್ನನ್ನು ಹತ್ತಿರ ಕರೆದು, ನೋಡು, ನಾನು ನಿನಗೆ ತುಂಬಾ ಸಂತೋಷ ಕೊಡುತ್ತೇನೆ. ನಾನು ಯುವಕ್, ನೀನು ಸಹ ಯುವತಿ, ಇಬ್ಬರ ಮನಸ್ಸಿನ ಆಸೆಯನ್ನು ನಾವು ಇಬ್ಬರೂ ಸವಿಯಬಹುದು ಎಂದ. ನಾನು ಅವನ ಪಕ್ಕದಲ್ಲಿ ನಿಂತಿದ್ದೆ. ನಿಧಾನವಾಗಿ ಅವನ ಕೈ ನನ್ನ ಕೈ ಮೇಲೆ ಇಟ್ಟ ಮತ್ತು ನನ್ನ ಹತ್ತಿರ ಬಂದ. ಅವನು ನನ್ನನ್ನು ಹಿಡಿದುಕೊಂಡ. ಬೆಳಗಾದರೂ ನಾವು ಒಬ್ಬರಿಗೊಬ್ಬರು ಹಿಡಿದುಕೊಂಡಿದ್ದೆವು. ಅವನು ನನಗೆ ತುಂಬಾ ಸಂತೋಷ ಕೊಟ್ಟ. ಆದರೆ ಅಲ್ಲಿಂದ ಮುಂದೆ ಅವನ ಎಲ್ಲ ಆಸೆಗಳನ್ನು ನಾನು ಪೂರೈಸಿದೆ. ನಿಮ್ಮ ನೆಚ್ಚಿನ ಗೆಳತಿಯ ಕತೆ ಹೇಗಿತ್ತು ಎಂದು ತಿಳಿಸಿ. ಹೊಸಬರಾಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.